ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಈ ಶೈಕ್ಷಣಿಕ ವರ್ಷದಿಂದ ನಾವು ವಿದ್ಯಾರ್ಥಿಗಳ ಕ್ರೀಡಾ ಅರ್ಹತಾ ಫಾರ್ಮನ್ನು ಭರ್ತಿ ಮಾಡ್ತಕ್ಕಂಥದ್ದು ಆನ್ಲೈನ್ನಲ್ಲಿ ಆಗಿರೋದ್ರಿಂದ ಕಂಪ್ಲೀಟ್ ಡೀಟೈಲನ್ನು ಸಮಗ್ರ ಶಿಕ್ಷಣ ಮೂಲ ವೆಬ್ಸೈಟ್ ಹೋಗ್ಬಿಟ್ಟು ಅಲ್ಲಿ ಸ್ಪೋರ್ಟ್ಸ್ ಪೋರ್ಟಲ್ ಅಂತೇಳಿದೆ, ಅಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಅದಕ್ಕೂ ಮೊದಲು ನಮ್ಮ ಡೀಟೇಲನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಅಂದರೆ PE teachers ಆಗಿ ನೀವು ಯಾವ ಡೀಟೇಲನ್ನು ಅಪ್ಲೋಡ್ ಮಾಡಬೇಕು ಅಂಥೇಳಿ ಮೊದಲು ನಾನು ನೇರವಾಗಿ ಸ್ಪೋರ್ಟ್ಸ್ ಪೋರ್ಟಲ್ಗೆ ಹೋಗ್ತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನೆ. ಇಲ್ಲಿ ನೇರವಾಗಿ ಹೋದ ಸಂದರ್ಭದಲ್ಲಿ ಸ್ಕೂಲ್ ಯೂಸರ್ ID ನಮ್ಮ ಸ್ಕೂಲ್ನ ಡೈಸ್ ನಂಬರ್ ಆಗಿರುತ್ತೆ. ಹಾಗೆಯೇ ಪಾಸ್ವರ್ಡ್ ಸಹಿತ ನಮ್ಮ ಸ್ಕೂಲ್ನ ಡೈಸ್ ಆಗಿರುತ್ತೆ. ಈಗಾಗಲೇ ನಾನು ಲಾಗಿನ್ ಆಗಿರೋದ್ರಿಂದ ಆ ಡೀಟೇಲ್ ಸೇವ್ ಆಗಿದೆ, ನೇರವಾಗಿ ಅದಕ್ಕೆ ಹೋಗುತ್ತೆ ನೋಡಿ. ಸೊ ಅದಾದ ನಂತರ ಸೆಕ್ಯೂರಿಟಿ ಕೋಡ್ ಅಂತೇಳಿ ಇದೆ. ಸೊ ಈ ಕೋಡನ್ನು ನಾವು ಹಾಕಬೇಕು. ನೋಡಿ, ನಾನು ಹಾಕ್ತೇನೆ. ಈ ಡೀಟೈಲ್ 54522. ಹೀಗೆ ಲಾಗಿನ್ ಮಾಡಬೇಕು. ಲಾಗಿನ್ ಆದ ನಂತರ ಮಗುವಿನ ಡೀಟೇಲನ್ನು ಅಪ್ಲೋಡ್ ಮಾಡೋದಾದರೆ ಮತ್ತು ಆಯ್ಕೆಯನ್ನು ಮಾಡಿಕೊಳ್ಳೋದಾದರೆ ಇಲ್ಲಿ ನಾವು ಎಂಟರ್ ಸ್ಟೂಡೆಂಟ್ ಸ್ಯಾಟ್ಸ್ ನಂಬರನ್ನು ಹಾಕಿದಾಗ ಆಟೋಮೆಟಿಕ್ಲಿ ಅವನ ಡೀಟೇಲ್ ಫೆಚ್ ಆಗುತ್ತೆ. ಕೆಲವೇ ಕೆಲವು ಮಾಹಿತಿಗಳನ್ನು ತುಂಬಬೇಕಾಗುತ್ತೆ. ಯಾವ ಮಾಹಿತಿ ಅಂತಂದರೆ, ಯಾವ ಕ್ರೀಡೆಯಲ್ಲಿ ಅಥವಾ ಅಥ್ಲೆಟಿಕ್ಸ್ ವಿಭಾಗದಲ್ಲಿ ಆತ ಆಡ್ತಾ ಇದ್ದಾನೆ, ಆತನ ಟ್ರ್ಯಾಕ್ ಸೂಟ್ನ ಸೈಜ್ ಏನು, ಹಾಗೆಯೇ ಆತನ ಶೂನ ಸೈಜ್ ಏನು, ಹಾಗೆಯೇ ಆತನ ಬ್ಯಾಂಕ್ನ ಡೀಟೇಲ್, ಅಕೌಂಟ್ ಡೀಟೇಲ್. ಹಾಗೆ ಮತ್ತೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, 50 KBಯ ಒಳಗಡೆ ಆತನ ಫೋಟೋವನ್ನು ನಾವು ರೀಸೈಜ್ ಮಾಡಿ ಇಟ್ಕೋಬೇಕು. ಹಾಗೆಯೇ ಆತನ ಸಹಿ. ಇದು ನಾವು ಫೋಟೋ ರೀಸೈಸರ್ ಅಂತೇಳಿ ಒಂದಷ್ಟು ಆ್ಯಪ್ಗಳು ನಮಗೆ ಸಿಕ್ಕುತ್ತೆ. ಈಗ ನಾವು ತೆಗೆದುಕೊಂಡಿರ್ತಕ್ಕಂಥ ಬಹುತೇಕ ಆ್ಯಂಡ್ರಾಯ್ಡ್ ಫೋನ್ಗಳಲ್ಲಿ 12 mega pixel, 100 mega pixel, 50 mega pixel ಹೀಗೆ ವೆರೈಟಿ ಇರೋದ್ರಿಂದ ಫೋಟೋ ಆಲ್ಮೋಸ್ಟ್ 5 to 10 MBವರೆಗೆ ಆಗುತ್ತೆ. ಅದನ್ನು ನಾವು ಕನ್ವರ್ಟ್ ಮಾಡಬೇಕಾಗುತ್ತೆ. ಮೊದಲಿಗೆ ನಾವು ಕನ್ವರ್ಟ್ ಮಾಡಿದಾಗ, ರೀಸೈಜ್ ಮಾಡಿದಾಗ ಅದು ಬಿಲೋ 50 KB ಇದ್ದರೆ ಮಾತ್ರ ಅಪ್ಲೋಡ್ ಆಗುತ್ತೆ. ಅದು ಬಹಳ ಮುಖ್ಯ. ಹಾಗಾಗಿ ನಾವು ಇದನ್ನು ಮಾಡುವ ಮೊದಲು ಫೋಟೋವನ್ನು ತೆಗೆದುಕೊಂಡು ಅದನ್ನು ರೀಸೈಜ್ ಮಾಡಿ ಇಟ್ಕೋಬೇಕಾಗುತ್ತೆ. ಅದು ಬಿಲೋ 50 KBನಲ್ಲಿ ಇರಬೇಕು. ಮೊದಲಿಗೆ ಒಂದು ಬಾರಿ ನಾವು ಫೋಟೋವನ್ನು ರೀಸೈಜ್ ಮಾಡಿ ಅದು 400 KB something ಆಗುತ್ತೆ. ಮತ್ತೆ ರೀಸೈಜಿಗೆ ಕೊಟ್ಟಾಗ ಅದು ನಮಗೆ ಬಿಲೋ 50 KB ಬರುತ್ತೆ. ಅದು ಬಹಳ ಮುಖ್ಯವಾಗಿ ಆ ಡೀಟೇಲ್ ಆಗಬೇಕು. ಮತ್ತು ಹಾಗೆಯೇ ಪೇರೆಂಟ್ ಡಿಕ್ಲರೇಷನ್ ಏನಿದೆ ಅದನ್ನು ಪ್ರಿಂಟೌಟ್ ತೆಗೆದುಕೊಂಡ ನಂತರ, ಅದಕ್ಕೂ ಮೊದಲು ನಮ್ಮ ಟೀಚರ್ಸ್ದು ಡೀಟೇಲ್ ಅಪ್ಲೋಡ್ ಮಾಡ್ತಕ್ಕಂಥದ್ದನ್ನು ಹೇಳ್ತೇನೆ. ಇಲ್ಲಿ ನಮ್ಮ PE teachers ಡೀಟೇಲನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದು ಹೇಗೆ ಅಂತೇಳಿ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ತೇವೆ. ಕ್ಲಿಕ್ ಮಾಡಿದಾಗ ಅದಿಷ್ಟು ಮಾಹಿತಿಯನ್ನು ಕೇಳುತ್ತೆ. ಏನು?
ನಿಮ್ಮ ಮೊದಲ KGID ಸಂಖ್ಯೆ, ಹಾಗೆಯೇ ನಿಮ್ಮ ಹೆಸರು, ಹಾಗೆ ನಿಮ್ಮ ತಂದೆಯ ಹೆಸರು, ಜೆಂಡರ್ ಮೇಲ್ ಅಥವಾ ಫೀಮೇಲ್ ಅಂತೇಳಿ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗೆಯೇ ನಿಮ್ಮ ಡೆಸಿಗ್ನೇಷನ್ ಏನು, ನೀವು ಟೀಚರಾಗಿ PE teacher ಇದ್ದೀರಿ, ನೀವು ಕೋಚಾಗಿ ಹೋಗ್ತಿದ್ದೀರಿ ಅಥವಾ ಮ್ಯಾನೇಜರ್ ಆಗಿ ಹೋಗ್ತಾ ಇದ್ದೀರಿ ಅಂಥೇಳಿ ಡೀಟೇಲನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಹಾಗೆ ಡೇಟ್ ಆಫ್ ಬರ್ತ್ ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆ, ಹಾಗೆ ನಿಮ್ಮ ಫೋಟೋ ಸಹಿತ 50 KBಯ ಒಳಗಡೆ ಇರುವ ರೀತಿ ರೀಸೈಜ್ ಮಾಡಿ ಇಟ್ಕೊಂಡು ಆ ಫೈಲನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಲೈವ್ ಫೋಟೋಗ್ರಫಿಯನ್ನು ಅಲೋ ಮಾಡಲ್ಲ. ಇದು ಬಹಳ ಮುಖ್ಯವಾಗಿ ನೀವೆಲ್ಲ ಗಮನಿಸಬೇಕಾಗಿರತಕ್ಕಂತಹ ವಿಷಯ. ಈಗಾಗಲೇ ನನ್ನ ಡೀಟೇಲನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡ್ತಕ್ಕಂಥದ್ದು ಹೇಗೆ ಅಂತಂದರೆ ನಾವು ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋದ ನಂತರ ಇಲ್ಲಿ ಇರುವ ರಿವ್ಯೂ ಅನ್ನೋ ಬಟನನ್ನು ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಹಲವಾರು ಮಾಹಿತಿಗಳು ನಮಗೆ ಲಭ್ಯ ಆಗುತ್ತೆ. ಏನು ಪ್ರಿಂಟ್ ಅಪ್ಲಿಕೇಶನ್, ನಮಗೆ ಪ್ರತಿಯೊಬ್ಬರಿಗೆ ಒಂದು ಅಪ್ಲಿಕೇಶನ್ ನಂಬರ್ ಬರುತ್ತೆ, ರೆಫರೆನ್ಸ್ ನಂಬರ್ ಅಂಥೇಳಿ. ಆ ಡೀಟೇಲನ್ನು ಹಾಕಿದಾಗ ಆ ಮಗುವಿನ ಒಂದು ಎಲಿಜಿಬಿಲಿಟಿ ಫಾರ್ಮನ್ನು ನಾವು ಡೌನ್ ಮಾಡ್ಬೋದು. ಅದೇ ಥರ ನಮ್ಮ ಡೀಟೇಲನ್ನು ಕ್ಲಸ್ಟರ್ ವಲಯ ಮಟ್ಟಕ್ಕೆ ನಾವು ಇಡೀ ಶಾಲೆಯ ಎಷ್ಟು ಜನರ ಎಂಟ್ರಿಯನ್ನು ಕೊಡ್ತೇವೆ ಅದನ್ನು ಮೂವ್ ಮಾಡ್ಬೋದು. ಹಾಗೆಯೇ ಸಬ್ಮಿಟ್ ಅಪ್ಲಿಕೇಶನ್ಸ್ ಯಾವುದೆಲ್ಲ ಇದೆ ಅಂತಕ್ಕಂಥ ಡೀಟೇಲನ್ನು ಸಹಿತ ನಾವು ನೋಡ್ಬೋದು. ಇಲ್ಲಿ ಸಬ್ಮಿಟ್ ಆಗಿರ್ತಕ್ಕಂಥ ಡೀಟೇಲ್ ಯಾವುದು ಇದುವರೆಗೆ ಇಲ್ಲ, ನಾವು ಅಪ್ಡೇಟ್ ಮಾಡಿಲ್ಲ ಅಂತೇಳಿ ತೋರಿಸ್ತಾ ಇದೆ. ಇನ್ ಕೇಸ್ ಪೆಂಡಿಂಗ್ ಇದ್ದರೆ ಅದನ್ನು ತೋರಿಸುತ್ತೆ. ಇದುವರೆಗೆ ನಾವು ಮಾಡಿಲ್ಲ, ಹಾಗಾಗಿ ತೋರಿಸ್ತಾ ಇಲ್ಲ. ಬ್ಯಾಕ್ ಟು ಸ್ಕೂಲ್ ಬಂದಾಗ ಇಲ್ಲಿ ಟೋಟಲ್ ಎಷ್ಟು ಅಪ್ಲಿಕೇಶನ್ಸ್ ಇದೆ ಅಥವಾ ಏನು ಪೆಂಡಿಂಗಲ್ಲಿ ಯಾವುದಿದೆ ಆ ಡೀಟೇಲನ್ನು ತೋರಿಸುತ್ತೆ. PE ಟೀಚರ್ಸ್ದು ಡೀಟೇಲನ್ನು ತೆಗೆದುಕೊಂಡಾಗ ಇಲ್ಲಿ ನೋಡಿ ನನ್ನದೇ ಮಾಹಿತಿ ಇದೆ. ಇಲ್ಲಿ ನನ್ನ KGID ಸಂಖ್ಯೆ ಈಗಾಗಲೇ ಅಪ್ಡೇಟ್ ಆಗಿದೆ ನೋಡಿ. ಇಲ್ಲಿ ಟೋಟಲ್ ಸಬ್ಮಿಟೆಡ್, ಅಲ್ಲಿ 3 ಜನ ಇರ್ಬೋದು, 2 ಜನ ಇರ್ಬೋದು, ಒಬ್ಬರು ಇರ್ಬೋದು, ಕೆಲವು ಶಾಲೆಗಳಲ್ಲಿ 5 ಜನ ಇರ್ಬೋದು, 10 ಜನ ಇರ್ಬೋದು. ಈ ಥರ ಅವರ ಡೀಟೇಲ್, ಯಾರು ಕೋಚ್ ಅಥವಾ ಯಾರು ಮ್ಯಾನೇಜರ್, ಈ ರೀತಿ ನಾವು ಅಪ್ಡೇಟ್ ಮಾಡಬೇಕಾಗುತ್ತೆ. KGID ಸಂಖ್ಯೆಯನ್ನು ಹಾಕಬೇಕು, ಹೆಸರನ್ನು ಹಾಕಬೇಕು, ಫಾದರ್ ನೇಮನ್ನು ಹಾಕಬೇಕು, ನೀವು ಏನಾಗಿ ಹೋಗ್ತಾ ಇದ್ದೀರಿ, ಕೋಚ್ ಅಥವಾ ಮ್ಯಾನೇಜರ್, ನೀವು male or female, date of birth, ಹಾಗೆಯೇ ನಿಮ್ಮ KGID ಸಂಖ್ಯೆ ಮತ್ತು ನಿಮ್ಮ ಫೋಟೋ. ಇದು 50 KBಯ ಒಳಗಡೆ ಇರಬೇಕು. ಈ ರೀತಿ ನಾವು ಮಾಡಬೇಕಾಗುತ್ತೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಿದ್ದೇನೆ. ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ thank you, thank you very much.